ದೇವಿ ಕೃಪಾ ಚಾನೆಲ್ಗೆ ನಿಮಗೆಲ್ಲ ಸುಸ್ವಾಗತ. ಇವತ್ತು ನಾವು ಈ ಬಾರಿ ಬರಲಿರುವ ಸಂಕ್ರಾಂತಿಯ ಬಗ್ಗೆ ನಾವು ತಿಳಿಯೋಣ. ಅದು ಗಂಡು ಮಕ್ಕಳು ಇರುವ ತಾಯಂದಿರು ಈ ವಿಡಿಯೋವನ್ನು ಖಂಡಿತವಾಗ್ಲೂ ನೀವು ನೋಡಲೇಬೇಕು. ಅದು ಏನು ವಿಷಯ ಅನ್ನೋದು ನೋಡೋಣ ಬನ್ನಿ. ಅದಕ್ಕೆ ಮುಂಚೆ ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಫ್ರೆಂಡ್ಸ್ ನೋಡುವ. ಹೌದು, ಈ ಬಾರಿ ಬರಲಿರುವ ಸಂಕ್ರಾಂತಿ ಹಬ್ಬವು ಕೇವಲ ಸಂಭ್ರಮ ಆಚರಣೆ ಅಷ್ಟೇ ಅಲ್ಲದೆ ಗಂಡು ಮಕ್ಕಳನ್ನು ಹೊಂದಿರುವ ಪೋಷಕರಿಗೆ ಒಂದು ಎಚ್ಚರಿಕೆಯ ಸಂದೇಶವನ್ನು ಹೊತ್ತು ತರಲಿದೆ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ, ಸಿದ್ಧಿದಾತಿಗಳು ಮತ್ತು ಪಂಚಾಂಗ ಲೆಕ್ಕಾಚಾರದ ಪ್ರಕಾರ ಈ ವರ್ಷ ಗ್ರಹಗಳ ಚಲನೆಯು ಪುತ್ರರ ಸಂತಾನದ ಮೇಲೆ ಕೆಟ್ಟ ಪ್ರಭಾವ ಬೀರುವ ಸಾಧ್ಯತೆ ಇದೆ ಎಂದು ತಿಳಿಯುತ್ತದೆ. ಈ ಹಬ್ಬದ ದಿನದಂದು ರೂಪುಗೊಳ್ಳುತ್ತಿರುವ ಗಂಡ ಯೋಗ ಮತ್ತು ದಂಡಯೋಗದ ಪ್ರಭಾವದಿಂದ ಗಂಡು ಮಕ್ಕಳಿಗೆ ಆರೋಗ್ಯದ ಸಮಸ್ಯೆಗಳನ್ನು, ವಿದ್ಯಾಭ್ಯಾಸದಲ್ಲಿ ಅಡೆತಡೆಗಳು ಅಥವಾ ಅನಿರೀಕ್ಷಿತ ಅಪಘಾತ ಸಂಭವಿಸುವ ಗಂಡಾಂತರವಿದೆ ಎಂದು ಶಾಸ್ತ್ರಿಗಳು ಎಚ್ಚರಿಸುತ್ತಾರೆ. ಈ ಭಯಾನಕ ದೋಷವನ್ನು ನಿವಾರಿಸಿ ನಿಮ್ಮ ಮಕ್ಕಳನ್ನು ರಕ್ಷಿಸಲು ಪ್ರತಿಯೊಬ್ಬ ತಾಯಿಯೂ ಈ ಸಂಕ್ರಾಂತಿ ದಿನದಂದು ಒಂದು ವಿಶೇಷವಾದ ಪರಿಹಾರವನ್ನು ಮಾಡುವುದು ಅಗತ್ಯವಾಗಿದೆ. ಪರಿಹಾರವನ್ನು ಮಾಡುವ ವಿಧಾನ ಮತ್ತು ಸಮಯದ ಬಗ್ಗೆ ಈಗ ವಿವರವಾಗಿ ತಿಳಿಯೋಣ. ಈ ದೈವಿಕ ಕಾರ್ಯವನ್ನು ನೀವು ಭೋಗಿ ಹಬ್ಬ ಅಥವಾ ಸಂಕ್ರಾಂತಿ ಹಬ್ಬ ದಿನದಂದು ಬೆಳಗ್ಗೆ 5ರಿಂದ 7 ಗಂಟೆಯ ಒಳಗೆ ಅಥವಾ ಸಂಜೆ 6ರಿಂದ 8 ಗಂಟೆಯ ಸಾಧ್ಯ ಸಮಯದಲ್ಲಿ ಮಾಡಬೇಕು. ಈ ಶಕ್ತಿಯುತ ಪರಿಹಾರಕ್ಕಾಗಿ ಮೊದಲು ಒಂದು ಶುದ್ಧವಾದ ತಾಮ್ರದ ಚೊಂಬನ್ನು ತೆಗೆದುಕೊಳ್ಳಿ. ತಾಮ್ರದ ಲೋಹವು ನಕಾರಾತ್ಮಕ ತರಂಗಗಳನ್ನು ಹೀರಿಕೊಳ್ಳುತ್ತದೆ, ಶಕ್ತಿಯನ್ನು ಹೊಂದಿರುತ್ತದೆ. ಈ ಚೊಂಬಿನಲ್ಲಿ ಅರ್ಧದಷ್ಟು ನೀರು ತುಂಬಿ ಅದಕ್ಕೆ ಸ್ವಲ್ಪ ಅರಿಶಿಣ ಮತ್ತು ಬಟ್ಟೆ ಒಗೆಯುವ ಪುಡಿಯನ್ನು ಬೆರೆಸಿ. ಈಗ ಆ ನೀರು ತಕ್ಷಣವೇ ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಇದು ಉಗ್ರ ದೋಷಗಳನ್ನು ನಿವಾರಿಸಲು ಬಹಳ ಸಹಕಾರಿಯಾಗಿದೆ. ನಂತರ ಈ ಕೆಂಪು ನೀರಿಗೆ ನಿಮ್ಮ ಮಗನ ತಲೆಯ ಸ್ವಲ್ಪ ಕೂದಲನ್ನು ಹಾಕಿ. ದೇಹದ ಭಾಗವಾದ ಕೂದಲು ಮಗನ ಮೇಲಿರುವ ದೃಷ್ಟಿಗಳನ್ನು ನೀರಿಗೆ ವರ್ಗಾಯಿಸಲು ನೆರವಾಗುತ್ತದೆ. ಅದರ ನಂತರ ಅದೇ ನೀರಿಗೆ ಕಲ್ಲುಪ್ಪು, 17 ಕಾಳುಮೆಣಸುಗಳನ್ನು ಜಜ್ಜಿ ಹಾಕಿ ಮತ್ತು 13 ಒಣ ಮೆಣಸುಗಳನ್ನು ಸೇರಿಸಿ. ಉಪ್ಪು ಮತ್ತು ಮೆಣಸು ನಕಾರಾತ್ಮಕ ಶಕ್ತಿ ಹಾಗೂ ದೃಷ್ಟಿದೋಷಗಳನ್ನು ಸುಟ್ಟು ಹಾಕುವ ಗುಣವನ್ನು ಹೊಂದಿದೆ. ಈಗ ನಿಮ್ಮ ಬಲಗೈ ತೊರೆಬೆರಳಿನಿಂದ ಆ ನೀರನ್ನು ಕಲಕುತ್ತಾ ನಿಮ್ಮ ಮಗನಿಗೆ ಇರುವ ಎಲ್ಲ ಪೀಡೆಗಳು ಮತ್ತು ಗಂಡಾಂತರಗಳು ದೂರವಾಗಲಿ ಎಂದು ದೃಢವಾಗಿ ಸಂಕಲ್ಪ ಮಾಡಿ. ನಂತರ ನಿಮ್ಮ ಮಗನನ್ನು ಮನೆಯ ಹೊರಗಿನ ಹೊಸಲ ಬಳಿ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುಳ್ಳಿರಿಸಿ. ಆ ಸಿದ್ಧಪಡಿಸಿದ ನೀರನ್ನು ಹಿಡಿದುಕೊಂಡು ಮಗನ ತಲೆಯ ಸುತ್ತ 3 ಬಾರಿ ಬಲದಿಂದ ಎಡಕ್ಕೆ ಮತ್ತು 3 ಬಾರಿ ಎಡದಿಂದ ಬಲಕ್ಕೆ ತಿರುಗಿಸಿ ದೃಷ್ಟಿ ತೆಗೆಯಿರಿ. ಕೊನೆಯದಾಗಿ ತಲೆಯಿಂದ ಪಾದವರೆಗೆ 3 ಬಾರಿ ಇಳಿಸಿ. ಈ ಕೆಟ್ಟ ಶಕ್ತಿಯನ್ನು ನೀರಿಗೆ ಆವಾಹನೆ ಮಾಡಿ ದೃಷ್ಟಿ ತೆಗೆದು ನಂತರ ಈ ನೀರನ್ನು ತಕ್ಷಣ ಮನೆಯಿಂದ ದೂರವಿರುವ ಚರಂಡಿಗೆ ಅಥವಾ ಹರಿಯುವ ನೀರಿಗೆ ಸುರಿಯಬೇಕು. ನೆನಪಿಡಿ, ಈ ನೀರನ್ನು ಗಿಡಗಳ ಬುಡವಾಗಲಿ ಅಥವಾ ಜನರು ಓಡಾಡುವ ಜಾಗವಾಗಲಿ ಸುರಿಯಬಾರದು. ನೀರು ಸುರಿದ ನಂತರ ಹಿಂದಿರುಗಿ ನೋಡದೆ ಮನೆಗೆ ಬಂದು ಕೈಕಾಲುಗಳನ್ನು ಸ್ವಚ್ಛವಾಗಿ ತೊಳೆದುಕೊಳ್ಳಿ. ನಿಮ್ಮ ಮನೆಯಲ್ಲಿ ಎಷ್ಟು ಗಂಡು ಮಕ್ಕಳಿರುತ್ತಾರೋ ಅಷ್ಟು ಜನರಿಗೂ ಪ್ರತ್ಯಕ್ಷವಾಗಿ ಇದೇ ರೀತಿ ಪರಿಹಾರ ಮಾಡುವುದು ಬಹಳ ಮುಖ್ಯ. ಒಂದು ವೇಳೆ ಮಕ್ಕಳು ವಿದೇಶದಲ್ಲಿ ಅಥವಾ ಹಾಸ್ಟೆಲ್ನಲ್ಲಿ ಇದ್ದರೆ ಅವರ ಭಾವಚಿತ್ರ ದೃಷ್ಟಿ ತೆಗೆದು ಈ ಕಾರ್ಯವನ್ನು ಪೂರ್ಣಗೊಳಿಸಿ. ತಾಯಿಯ ಮಮತೆಯಿಂದ ಮಾಡುವ ಈ ಪುಟ್ಟ ಕೆಲಸವು ಮಗುವಿಗೆ ರಕ್ಷಣೆ ಕವಚವಾಗಿ ಕಾರ್ಯನಿರ್ವಹಿಸುತ್ತದೆ. ಆ ಹರಿನೀರುವ ಪರಿಹಾರ ಜೊತೆ ಹಬ್ಬದ ದಿನದಂದು ಎಳ್ಳು ಮತ್ತು ಬೆಲ್ಲವನ್ನು ದಾನ ಮಾಡುವುದು ಅತ್ಯಂತ ಶ್ರೇಷ್ಠ. ನಿಮ್ಮ ಮಗನ ಹೆಸರಿನಲ್ಲಿ ಬಡವರಿಗೆ ಎಳ್ಳುಂಡೆ ಹಂಚುವುದು ಅವನ ಆಯಸ್ಸನ್ನು ವೃದ್ಧಿಸುತ್ತದೆ. ಸಂಕ್ರಾಂತಿಯ ದಿನದಂದು ಹೊಸ ಕುಂಕುಮ ಮತ್ತು ಬಿಳಿ ಎಳ್ಳನ್ನು ಮನೆಗೆ ಖರೀದಿಸಿ ತರುವುದು ಮಹಾಲಕ್ಷ್ಮಿಯ ಅನುಗ್ರಹ ಕಾರಣವಾಗುತ್ತದೆ. ಈ ದೈವಿಕ ಕಾರ್ಯಕ್ರಮಗಳನ್ನು ಪಾಲಿಸುವುದರಿಂದ ಮಕ್ಕಳಲ್ಲಿ ಏಕಾಗ್ರತೆ ಹೆಚ್ಚುತ್ತದೆ, ಆರೋಗ್ಯದ ಸುಧಾರಿಸುತ್ತದೆ ಮತ್ತು ಅಕಾಲಿಕ ಮೃತ್ಯು ಭಯವಂತ ಗಂಡಾಂತರಗಳು ದೂರವಾಗುತ್ತದೆ. ನಿಮ್ಮ ಮಕ್ಕಳು ಉಜ್ವಲ ಭವಿಷ್ಯ ಮತ್ತು ಕ್ರಮವಾಗಿ ಈ ಪವಿತ್ರ ಕಾರ್ಯವನ್ನು ನಂಬಿಕೆಯಿಂದ ಮಾಡಿ ಮತ್ತು ಸಕಲ ಸೂಕ್ತ ಶಾಂತಿಯನ್ನು ಪಡೆಯಿರಿ.